ಪಶ್ಚಿಮ ಘಟ್ಟದಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ರಾಜಾರೋಷವಾಗಿ ನಡೀತಾ ಇದ್ದು, ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಏಕಾಂಗಿ ಹೋರಾಟ ಆರಂಭವಾಗಿದೆ. ಹೌದು, ಹೊಸನಗರ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೀತಾ ಇದ್ದು, ಹಲವಾರು ಕ್ರಮ ಕೈಗೊಳ್ಳುವಂತೆ ಮನವಿ ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ರು.
ಆಯ್ತಾ ಅದು
759 844 718.
ನಿಮ್ದು ಲೋಗೋಣ.
ತಡಿ, ಕಟಾಯಿಸ್ಕೊಂಬಿಡ ಸ್ವಲ್ಪ.
ಕೊಟ್ರೇಶ್ ಅಂತ Kannada Medium.
ಕೊಟ್ರಿ ಬಾ, ಕೊಟ್ರಿ ಬಾ, ಹೇಳ್ತಾರೆ ಬಾ.
Water corporation.
ಹಾಂ, ಬಂದು
ಏನಾಗಿದೆ ಸರ್? ಏನು ಪ್ರತಿಭಟನೆ?
ಈ ಅಕ್ರಮ ಮರಳು ಗಣಿಗಾರಿಕೆ.
ನಗರ, ಹೊಸನಗರದ ಹತ್ರ ಹಳ್ಳಿನ ಏನು?
ಆ ಕಡೆ ಕರ್ಕೊಂಡು ಹೋಗಿ ಬೈಟ್ ತಗೊಳ್ಳೋದು ಒಳ್ಳೇದು.
ಸರ್, ಸಿಟಿನೇ
ವಯಸ್ಸಲ್ಲ.
ಸಿಟಿ ಒಳಗೆ.
ಒಂದು 3 ಕಿಲೋಮೀಟರ್ ದೂರ ಆಗುತ್ತೆ. Sharavati back water sir.
Sharavati back ವಾಟ್ರಿಂದ ಅಕ್ರಮವಾಗಿ ಮಾಡ್ತಿರೋದು.
Back ಎಲ್ಲ ಎಲ್ಲ ಇಲ್ಲಿಗಲ್ಲ ಸರ್.
ಎಲ್ಲ ಇಲ್ಲಿಗಲ್.
ಸಾವಿರಾರು ಲೋಡು ಸ್ಟಾಕ್ ಇದೆ ಸರ್. ಈಗ ಸ್ಟಾಕ್ ಮಾಡಿದೆ
ಗಿರೀಶ್ ಅವರೇ.
ಸ್ಟಾಕ್ ಮಾಡಿ. ಇವತ್ತಿನ ಪ್ರತಿಭಟನೆ ಉದ್ದೇಶ ಏನಂತ ಹೇಳಿದ್ರೆ, ಈ ಅಕ್ರಮ ಮರಳು ಗಣಿಗಾರಿಕೆ ವೆಸ್ಟರ್ನ್ ಘಾಟ್ಸ್ ಒಳಗೆ ನಡೀತೈತೆ ನಮ್ಮ ಹೊಸನಗರ ತಾಲೂಕೊಳಗೆ. ಅದನ್ನು ಸ್ಥಗಿತಗೊಳಿಸಿ ಅಂತೇಳಿ ಹಲವಾರು ಬಾರಿ ಮನವಿ ನೀಡಿದರು. ಈ ತಾಲೂಕು ಆಡಳಿತ ಆಕ್ಷನ್ ತಾಳಲಿಲ್ಲ. ಹಾಗಾಗಿ ಇನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಇವತ್ತು ಧರಣಿ ಮಾಡೋಕ್ಕೆ ಬಂದಿದ್ದೀನಿ ಸರ್. ಇವತ್ತಿನ.